Hi friends, welcome to my channel Pooja's D vlogs. ಇದು ಬಂದು ಮಾರನೇ ದಿನದ ವ್ಲಾಗ್, ಜಾತ್ರೆ ದಿನದ ಮಾರನೇ ದಿನದ ವ್ಲಾಗ್, ಅಂದರೆ ಭಾನುವಾರದ ವ್ಲಾಗ್. ನಾವೀಗ ಎಂಟು ಗಂಟೆ ಟೈಮ್ ಆಗಿದೆ. ಈಗ ಹೊಳೆ ಹತ್ರ ಹೋಗ್ತಾ ಇದ್ದೀವಿ. ಇದು ದೇವಸ್ಥಾನದ ಹಿಂಭಾಗದಲ್ಲಿರುವಂಥ ಹೊಳೆ. ತುಂಬ ಫ್ಯಾಮಿಲೀಸ್ ಬಂದಿರುತ್ತೆ ಸ್ನಾನ ಮಾಡಲಿಕ್ಕೆ. ನೋಡ್ತಾ ಇರ್ಬೋದು ಆಲ್ರೆಡಿ ಎಷ್ಟು ಜನ ಬಂದಿದ್ದಾರೆ ಅಂತ. ನೀರು ಕೂಡ ಕಮ್ಮಿ ಇರೋದ್ರಿಂದ ಆರಾಮ್ಸೆಯಾಗಿ ಆಟ ಆಡ್ಬೋದು. ಎಷ್ಟು ಕಮ್ಮಿ ಇದೆ ನೋಡಿ ನೀರು. ಆಟ ಆಡೋಕ್ಕಂತೂ ತುಂಬ ಚೆನ್ನಾಗಿದೆ. ನೀರು ತುಂಬ ಇದ್ದರೆ ಮುಂದೆ ಎಲ್ಲ ಹೋಗಿ ಆಟ ಆಡೋದಕ್ಕಾಗಲ್ಲ, ತುದಿಲಿ ಸ್ನಾನ ಮಾಡ್ಕೊಂಡು ಬರಬೇಕಾಗತ್ತೆ. ಈಗ ನೀರು ಕಮ್ಮಿ ಇರೋದ್ರಿಂದ ಅಲ್ಲಲ್ಲೇ ಬಂಡೆ ಕಲ್ಲುಗಳೆಲ್ಲ ಕಾಣಿಸ್ತಾ ಇರ್ಬೋದು, ನೀವು ನೋಡ್ತಾ ಇದ್ದೀರಾ ಅಂದ್ಕೊತೀನಿ. ಜೈ ಅವರೆಲ್ಲ ಬೆಳಗ್ಗೆನೇ ಬಂದಿದ್ದರು, ಅಂದರೆ ಅರ್ಲಿ ಮಾರ್ನಿಂಗೇ ಬಂದಿದ್ದರು. ಸ್ನಾನ ಮಾಡಿಕೊಂಡು ತುಂಬ ಹೊತ್ತು ಆಟ ಆಡ್ತಿದ್ದಾರೆ ಅವರು. ನಾವು ಇವಾಗ ಬಂದು ಜಾಯ್ನ್ ಆಗಿದ್ದು. ನೋಡೋಣ ಎಷ್ಟೊತ್ತಿಗೆ ಸ್ನಾನ ಮಾಡಿ ಎದ್ದೇಳ್ತೀವಿ ಅಂತ. ಸಿಂಚು ಅಲ್ಲೇ ಒಂಚೂರು ಜಾರು ಬಿದ್ಲು, ಅದಕ್ಕೆ ನಗಾಡ್ತಿದ್ದಾಳೆ, ಏಟೇನಾಗಲಿಲ್ಲ. ಹಾಗೆ ಇನ್ನೊಂದು ಗ್ಯಾಂಗ್ ಆ ಕಡೆ ಸೈಡಿಂದ ಬರ್ತಾಯಿದೆ. ಆಲ್ರೆಡಿ ನಾನು ಫ್ರಂಟಿಗೆ ಬಂದೇ ಬಿಟ್ಟೆ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಲೊಕೇಶನ್ ಅಂತ. ಬಟ್ಟೆ ಒಗೆಯೋರು, ಪಾದೆ ತೊಳೆಯೋರು, ಹಬ್ಬಗಳಲ್ಲಂತೂ ಆಟೋಗಳಲ್ಲಿ ಏರ್ಕೊಂಡು ಬಂದುಬಿಡ್ತಾರೆ ಬಟ್ಟೆಗಳನ್ನ ಒಕ್ಕೊಳ್ಳೋದಕ್ಕೆ ಇಲ್ಲಿ, ಅಷ್ಟು ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಾ ಹಿಂಗಿದೆ ಈಗ ಪ್ರೆಸೆಂಟಾಗಿ ಈ ಥರ ಇದೆ ಹೊಳೆಯಲ್ಲಿ ಸ್ನಾನ ಮಾಡಲಿಕ್ಕೆ ನೀರು. ತುಂಬಾ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಒಂದು ಎರಡರಿಂದ ಎರಡೂವರೆ ಗಂಟೆ ನೀರಲ್ಲೇ ಇದ್ವಿ ಅಂತಲೇ ಹೇಳ್ಬೋದು. ಹಾಗೆ ಯಾರಿಗೆಲ್ಲ ಈ ಪ್ಲೇಸಿಗೆ ಬರೋಕ್ಕೆ ಆಸಕ್ತಿ ಇದೆ ಆರಾಮ್ಸೆ ಬರ್ಬೋದು. ಇದು ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ಯಾರು ಬೇಕಾದರೂ ಬರ್ಬೋದು. ಹಾಗೆಯೇ ತುಂಬಾ ಚೆನ್ನಾಗಿರುತ್ತೆ ಕಾಲ ಕಳೆಯೋದಕ್ಕೆ. ವಾತಾವರಣ ಹೊಳೆ ಆಗಿರ್ಬೋದು, ದೇವಸ್ಥಾನದ ಹತ್ರ ಅಲ್ಲೇ ಕಾಲ ಕಳೀಲಿಕ್ಕೆ ಅಷ್ಟು ಚೆಂದ ಅನಿಸುತ್ತೆ. ಹೋಗ್ಬೇಕು ಅನ್ನೋ ಮನಸ್ಸೇ ಆಗಲ್ಲ ಆ ಪ್ಲೇಸ್ ಹತ್ರ ಇದ್ದರೆ. ಬರೋರು ಆರಾಮ್ಸೆ ಬರ್ಬೋದು. ಕೆ ಆರ್ ಪೇಟೆ ತಾಲೂಕು Akkihebbalu ನರಸಿಂಹಸ್ವಾಮಿ ದೇವಸ್ಥಾನ ಅಂದರೆ ಸಾಕು, ಯಾರು ಬೇಕಾದ್ರೂ ಕರ್ಕೊಬಂದು ಬಿಡ್ತಾರೆ. ನಾವೆಲ್ಲ ನೀರಲ್ಲೆಲ್ಲ ಆಟ ಆಡ್ತಾ ಹಾಗೆ ಇವತ್ತಿನ ವ್ಲಾಗಲ್ಲಿ ಫುಲ್ಲಾಗಿ ನೋಡಿ, ಎಲ್ಲೂ ಮಿಸ್ ಮಾಡಬೇಡಿ. ಫಸ್ಟ್ ಟೈಮ್ ನೋಡೋರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಷನ್ ಮಾಡಿದ್ರೆ ನನ್ನ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೇ ಬರುತ್ತೆ. ಹಾಗೆ ಈ ವ್ಲಾಗಲ್ಲಿ ಮನೇಲಿ Nonveg ಅಡುಗೆ ಮಾಡ್ತಾರೆ, ಅದರದ್ದೊಂದು ಸಣ್ಣ ವೀಡಿಯೋ ಮಾಡ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಫನ್ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ದೇವ್ರ ದರ್ಶನ ಕೂಡ ಮಾಡಿಸಿದ್ದೀನಿ, ಶಿವಂದು, ನರಸಿಂಹಸ್ವಾಮಿಯವ್ರದ್ದು ಎಲ್ಲರದ್ದು ದರ್ಶನ ಮಾಡಿಸಿದ್ದೀನಿ. ಹಾಗಾಗಿ ಫುಲ್ಲಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹೊಳೆಲಿ ಸ್ನಾನ ಎಲ್ಲ ಮುಗಿಸಿ ರೆಡಿಯಾಗಿ ದೇವಸ್ಥಾನದ ಕಡೆ ಹೊರಟ್ವಿ. ದೇವಸ್ಥಾನದ ಹಿಂಭಾಗನೇ ಒಂದು ಹೆಚ್ಚು ಕಮ್ಮಿ ಒಂದು ಇನ್ನೂರು ಮೀಟ್ರ್ ಇದೆ ಹೊಳೆಯಿಂದ ದೇವಸ್ಥಾನಕ್ಕೆ, ನಡ್ಕೊಂಡು ಹೋಗ್ಬೋದು. ಸೌಂಡ್ ಕೇಳಿಸ್ಕೊಳ್ಳಿ
ಇದೆಲ್ಲ ಥರ ಆಗ ಚೆನ್ನಾಗಿರೋ ಥರ ಡ್ರೆಸ್ ಹಾಕೊಳ್ಳೋದಕ್ಕೆ ಆಗಲ್ಲ ಅಜ್ಜಿ. It looks very bad. So ಯಾವಾಗ ಒಂದು ಫಿಟ್ ರೀತಿ ಇರುತ್ತೆ.
ಅಮ್ಮ.
ಏನವ ಏನು
ಎಂಟು ಗಂಟೆಲಿ ಬಂದಿದ್ದು, ಹತ್ತುವರೆಗೆ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಹೋಗಿ ಮನೆಗೆ ಹೋಗ್ಬೇಕು, ಇನ್ನು ಟಿಫಿನ್ ತಿಂದಿಲ್ಲ. ಆಟ ಆಡಿದ್ದು ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಚೆನ್ನಾಗಿತ್ತು ಅನ್ಸುತ್ತೆ ಈ ಲೊಕೇಶನ್. Akkihebbalu ಲ್ಲಿ ತುಂಬ ಚೆನ್ನಾಗಿರುತ್ತೆ. ನೀವು ಹೋಗಿದ್ರು ಅಲ್ಲಿ ಆಟ ಆಡೋದಕ್ಕೆ ಅಂತ. ನೀರು ಏನು ಅಷ್ಟಿಲ್ಲ, ಈಗ ಆಟ ಆಡೋಕೆ ಚೆನ್ನಾಗೈತೆ ಅಂತ ಹೇಳ್ಬೋದು. ತುಂಬ ನೀರಿದ್ದರೆ ಮುಂದಕ್ಕೆಲ್ಲ ಹೋಗೋದಕ್ಕಾಗಲ್ಲ. ಈಗ ಸ್ವಲ್ಪ ನೀರು ಕಮ್ಮಿ ಇರೋದ್ರಿಂದ ಸ್ವಲ್ಪ ಮುಂದೆ ಎಲ್ಲ ಹೋಗಿ ಆಟ ಆಡಿದ್ವಿ. ತುಂಬ ಚೆನ್ನಾಗಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಲೊಕೇಶನ್ ಕೂಡ ಎಷ್ಟು ಚೆನ್ನಾಗಿತ್ತಲ್ವ ಗದ್ದೆ. ತುಂಬ ದಿನ ವರ್ಷಾನುಗಟ್ಲೆನೇ ಆಗಿದೆ ಈ ಥರ ಎಲ್ಲ ಎಂಜಾಯ್ ಮಾಡಿ. ಹಾಗೆ ನಿಮ್ಗಳ ಮುಂದೆ ಶೇರ್ ಮಾಡಿದ್ದು ನನಗೆ ಇನ್ನೂ ಖುಷಿ ಇದೆ. ಇವತ್ತು Nonveg ಊಟ, ಮನೇಲಿ ಮಟನ್ ಚಿಕನ್ ಎಲ್ಲ ಮಾಡ್ತಾರೆ. ಊಟ ಮಾಡ್ಕೊಂಡು ಊರ ಕಡೆ ಹೊರಡೋದಷ್ಟೇ. ಏನು ಸ್ಪೆಷಲ್ ಮಾಡ್ತಾರೆ ತೋರಿಸ್ಬಿಟ್ಟು, ಆದರೆ ದೇವ್ರ ದರ್ಶನ ಮಾಡಿಸ್ತೀನಿ, ಓಕೆನಾ?
ಧನುರಾಶಿ ಧನುರಾಶಿ ಜೊತೆಯ ರೇಖಾ.
ಧನುರಾಶಿ. ರೇಖಾ. ಸ್ವಾಮಿ ದೇವತಾ ಪೂಜಾ ಫಲ
ತುಂಬ ಹಸುವಾಗ್ಬಿಟ್ಟಿತ್ತು. ನೋಡಿದ್ರಲ್ಲ, ಟೈಮ್ ಹತ್ತುವರೆ ಆಗಿತ್ತು ಹೊಳೆಯಿಂದ ಬರುವಾಗಲೇ. ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬರೋದ್ರಲ್ಲಿ ಹನ್ನೊಂದು ಗಂಟೆ. ಹಂಗಾಗಿ ಕಬ್ಬಿನಾಲು ಕುಡಿಯೋಣ ಮನೆಗೆ ಹೋಗೋದ್ರಲ್ಲಿ ಅಂದ್ಬಿಟ್ಟು ನಾನು, ಪ್ರೀತಿ, ಅವ್ರ ಯಜಮಾನ್ರೆಲ್ಲ ಕಬ್ಬಿನಾಲು ಕುಡಿದ್ವಿ. ಇವರೊಂದು ಟ್ರಿಪ್ ಬಂದಿದ್ರು ಆಲ್ರೆಡಿ ಮನೆಗೆ, ಅವರು ಬ್ಯಾಟಿಂಗ್ ಮಾಡ್ತಾಯಿದ್ರು. ನಾವು ಇವಾಗ ಬಂದು ಜಾಯ್ನ್ ಆದ್ವಿ. ಸಖತ್ತಾಗಿತ್ತು. ಸಿಹಿ ಚಟ್ನಿ, ಖಾರ ಚಟ್ನಿ ಮಾಡಿ ಇಡ್ಲಿ ಮಾಡಿದರು ಅತ್ತೆ. ತುಂಬ ಇಷ್ಟ ಆಯಿತು ನನಗಂತೂ ಸಿಹಿ ಚಟ್ನಿಲಿ ಇಡ್ಲಿ ತಿನ್ನಲಿಕ್ಕೆ. ತಿಂಡಿ ತಿಂದ್ಬಿಟ್ಟು ನೆಕ್ಸ್ಟು ಸಿಗ್ತೀನಿ. ಈಗ ಅಡುಗೆ ಮಾಡ್ತಾಯಿದ್ದಾರೆ ಆಲ್ರೆಡಿ ಮಾಮ, ಅಮ್ಮ ಎಲ್ಲ ಸೇರಿಕೊಂಡು. ನಾವೇನು ಜಾಸ್ತಿ ಅಡುಗೆ ಕೆಲ್ಸಕ್ಕೆ ಹೋಗಲಿಲ್ಲ. ಸಣ್ಣ ಪುಟ್ಟ ಪಾತ್ರೆ ಗೀತ್ರೆ ತೊಳ್ಕೊಳ್ಳೋದು ಇಷ್ಟೇ ಮಾಡಿದ್ದು. ಚಿಕನ್ ಚಾಪ್ಸ್ ಆಲ್ರೆಡಿ ರೆಡಿಯಾಗಿದೆ. ಮಟನ್ ಸಾರಿಗೆ ಅಲ್ಲಿ ಒಗ್ಗರಣೆಗೆ ಹಾಕಿದ್ದಾರೆ. ಸ್ವಲ್ಪ ಗೊತ್ತಾ ತಿನ್ನಲಿಕ್ಕೆ ನಮ್ಮ ಕಡೆ ಮಾರಕ್ಕೆ ಬರಲ್ಲ. ಇಲ್ಲಿ ಮನೆ ಹತ್ರ ಮಾರಕ್ಕೆ ಬಂದಿದ್ರಂತೆ. ಕರುಮ್ ಕುರುಮ್. ಈ ಕಡೆ ಮಟನ್ ಸಾರು. ಮುಳುಗ ಏನಕ್ಕೆ ಅಂತಿದ್ದೀರಾ? ಜಯಂತ್ ಏನು ತಿನ್ನಲ್ಲ Nonveg, ಅದಕ್ಕೆ. ಇಲ್ಲ ಹಳಸಿನ್ಕಾಯಿ ಕಿತ್ಕೊಬನ್ನಿ ಅಂದರೆ ಹಳಸಿನ ಹಣ್ಣು ಕಿತ್ಕೊಂಬಂದವ್ರೆ ಸಾರು ಮಾಡಲಿಕ್ಕೆ. ಈಗ ಅಜ್ಜಿ ಹಿಂದೆ ಅಡುಗೆ ಮಾಡ್ತಾಯಿದ್ರಲ್ವ, ಆ ಜಾಗ ತೋರಿಸ್ತೀನಿ ನಿಮಗೆ. ಇದು ನೋಡಿ ಹಳೆ ಅಡುಗೆ ಮನೆ, ಅಜ್ಜಿ ಮನೆ, ಹಳೆ ಕಾಲದ ಅಡುಗೆ ಮನೆ. ಈ ಸ್ಟೋರ್ ರೂಮ್ ಥರ ಮಾಡ್ಕೊಂಡಿದ್ದಾರೆ. ಎಷ್ಟು ವರ್ಷ ಆಯ್ತಮ್ಮ ಇದು ಮನೆ ಕಟ್ಟಿ? ಮೂವತ್ತೈದು ವರ್ಷದ ಹಳೆ ಮನೆ. ಹಾಗಾಗಿ ಇಲ್ಲಿ ಇಲ್ಲಿ ಅಡುಗೆ ಮನೆ ಮಾಡ್ಕೊಂಡಿದ್ದಾರೆ. ಇಲ್ಲಿ ಸ್ಟೋರ್ ರೂಮ್ ಥರ ತರಕಾರಿ ಆಗಿರ್ಬೋದು ಇಂಥವೆಲ್ಲ ಇಡಲಿಕ್ಕೆ ಈ ಥರ ಮಾಡ್ಕೊಂಡಿದ್ದಾರೆ ಹಳೆ ಮನೆ. ಏನು ಅಂದ್ಕೋಬೇಡಿ, ನಮ್ಮ ತಾತನ ಮನೆ. ಹಾಗೆ ಇಷ್ಟು ದೊಡ್ಡ ಇಡ್ಲಿ ಪಾತ್ರೆ, ಪಡ್ ಎಂಥದಪ್ಪ ಅದು, ಕಡುಬು ಬೇಯಿಸ್ತಾರಲ್ಲ, ಕಡುಬು ಬೇಯಿಸೋದಿದು ಆ್ಯಕ್ಚುಲಿ. ಎಲ್ಲ ನೋಡಿದ್ರೆ, ತೀರೆ ಎಲ್ಲ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಹಳೆ ಮನೆ ಅಂತ. ತುಂಬ ಮೆಮೊರೀಸ್ ಇದೆ ಅಡುಗೆ ಮನೇಲಿ. ಇಲ್ಲೇ ಕೂತ್ಕೊಂಡೆಲ್ಲ ತಿಂಡಿ ಎಲ್ಲ ಬೇಯಿಸ್ತಿದ್ವಿ ಹಬ್ಬಗಳಿಗೆ ಬಂದರೆ ಒಳಕಲ್ಲು. ಈಗೀಗ ಹಬ್ಬ ಅಲ್ವಂತ ಎಲ್ಲ ಅರ್ಗಿದ್ದಾರೆ, ಆಮೇಲೆ ಕ್ಲೀನ್ ಮಾಡ್ಕೊತಾರೆ ಮತ್ತೆ ಅಡುಗೆ ಎಲ್ಲ.
ಇದೆಲ್ಲ ಖಾರದ ಪುಡಿ.
ಅದು ಬೇರೆ ಮೂಸ್ತಾನೆ ಏನು ಅಂತ ಚುರ್ಮುರಿ. ಗೊತ್ತು ಗೊತ್ತು ಬಿಡೋ ನನಗೂ.
ಎಲ್ಲ ಹಾಕ್ಬಿಟ್ಟು ನೀವು ನೀರು ಹಾಕೊಂಡು ರುಬ್ತೀವಿ, ನಾವು ನೀರು ಹಾಕೊಂಡು ರುಬ್ಬೋದು.
ಹ್ಞೂ
ಗೊಡ್ಗಾರದ ಪುಡಿ ಮಾಡ್ತೀವಲ್ಲ,
ಹ್ಮ್
ಸೂಪರ್ ಆಗೈತೆ.
ಆಗ ಅದು ಮೆಣಸಿನ್ಕಾಯಿ, ಜೀರಿಗೆ,
ಹ್ಞೂ
ಇಲ್ಲಾಂದ್ರೆ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿನ್ನೋದು.
ಮೆಣಸು, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಹುರ್ಕೊಳ್ಳೋದು ಸ್ವಲ್ಪ ಸ್ವಲ್ಪ,
ಮಾ
ಕ್ಯಾರೆಟ್ ಬೇಕಿತ್ತೇನೋ?
ಜೀರಿಗೆ, ಬೆಳ್ಳುಳ್ಳಿ, ಉಪ್ಪು,
ಇಲ್ಲ ತಾವ.
ತಗೋ.
ತುರಿ
ಹುಣಸೆಹಣ್ಣು, ಸಾಂಬಾರು ಸೊಪ್ಪು ಎಲ್ಲ
ಸೂಪರಾಗಿ ಮಾಡವನು
ಅವನೇನು ಇದು ಮಾಡೋದಿಲ್ಲ.
ಅಂತ ಇಟ್ಟಿದ್ದಾರೆ.
ಬರಲ್ಲ ಬಾಜಿ.
ಇಲ್ಲಿಗೆ ಬರಲ್ವಂತೆ, ಐದು ಗಂಟೆ ಆಗುತ್ತೆ ಚೆನ್ನಪಟ್ಟಣಕ್ಕೆ ಬರೋದು.
ಪಾಪ ಈ ಹುಡುಗಿ ಬಸ್ಸಲ್ಲಿ ಹೆಂಗ್ ಬರ್ತದೆ ಏನೋ ಗೊತ್ತಿಲ್ಲ.
ಬಸ್ಸಲ್ಲಿ ಯಾಕೆ ನಮ್ಮ ಪ್ರೀತಿ ಕಾರಲ್ಲಿ ಕರ್ಕೊಂಡು ಹೋಗ್ತೀನಲ್ಲ. ಏನೇನಾಗ್ತದೆ ಈಗ ಇದಕ್ಕೆ?
ಈರುಳ್ಳಿ, ಟೊಮೊಟೊ, ಸೌತೆಕಾಯಿ, ಕ್ಯಾರೆಟು, ಉಪ್ಪಿನ ಪುಡಿ, ಖಾರದ ಪುಡಿ, ಸ್ವಲ್ಪ ಅದೇನೋ ಸೆಪರೇಟ್ ಮಸಾಲ,
ಹ್ಞೂ ಅದೇ ಎಂಥದ್ದು ಇದು ಗೊಡ್ಗಾರದ ಪುಡಿ, ಹ್ಞೂ ಒಣ ಗೊಡ್ಗಾರ, ಹ್ಞೂ ಕಾಯಿ ತುರಿ, ಇದು ಕ್ಯಾರೆಟ್ ತುರಿ, ಖಾರಗಳು, ಉಂಡೆ ಕಡಲೆ ಕಡಲೆ.
ಉಪ್ಸಾರು ಮಸಾಲ, ತೆಂಗಿನಕಾಯಿ ತುರಿ ಮೇಯ್ನು, ಎಣ್ಣೆ, ಕ್ಯಾರೆಟ್, ಕರ್ಬೇವಿನ ಸೊಪ್ಪನ್ನ ಒಗ್ಗರಣೆ ಆಕಾರ ಹಾಕ್ಬೋದು, ಹಂಗಾರ ಹಾಕ್ಬೋದು.
ದಯವಿಟ್ಟು ಕೈಲಿ ಕೂಗ್ತದೆ ಅನ್ಕೋಬೇಡಿ, ನಾವೇ ತಿಂತಾ ಇರೋದ್ರಿಂದ ನಾವು ಹೆಂಗೋ ತಿನ್ಕೋತೀವಿ.
ತಿನ್ಬೋದು.
ನೀವು ಸೌತೆಕಾಯಿ
ನಮ್ಮ ಅಕ್ಕಂಗೆ ನಾನು ಕೈಯಲ್ಲಿ ಚೂಚಿರೋ ನಿಂಬೆ ಹಣ್ಣು ಮೇಯ್ನು ಇದಕ್ಕೆ.
ಬೇಡ ಕಣ, ನಿಂಬೆಹಣ್ಣು ಚೆನ್ನಾಗಿರಲ್ಲ, ಟೊಮೆಟೊ ಹಾಕಿದ್ವಿ.
ಹಾಕಾಯ್ತು ಅಂದ್ರೆ.
ನಾಲ್ಕೇ ಆಗೋಯ್ತಾ?
ಸೌತೆಕಾಯಿ ನಿಂಬೆಹಣ್ಣು ಹಾಕಿದ್ಮೇಲೆ.
ಮಾಮ ಬಾಳೆದೆಲೆ ಕಿತ್ಕೊಂಬರಕ್ಕೆ ಹೋದಾಗ ಸ್ವಲ್ಪ ಹುಣಸೆ ಹಣ್ಣುಗಳನ್ನ ಕಿತ್ಕೊಂಬಂದಿತ್ತು. ಕೆಲವು ದ ದ್ವಾರಣ್ಣಾಗಿದ್ದು, ಕೆಲವು ಹಣ್ಣಾಗಿರೋದು. ಇಷ್ಟು ಚೆನ್ನಾಗಿತ್ತು. ತುಂಬ ವರ್ಷ ಆಗಿತ್ತು ನಾನು ಪಿತ್ತದ ಹುಣಸೆಹಣ್ಣು ತಿಂದು. ಸಖತ್ ಖುಷಿ ಆಯಿತು. ಹಂಗಾಗಿ ನಿಮಗೂ ಸಹ ತೋರಿಸ್ದೆ. ಇಷ್ಟ ಆಯಿತಾ? ಎಲ್ಲರಿಗೂ ಬಾಯಲ್ಲಿ ನೀರು ಬತ್ತು ಅಂದ್ಕೊತೀನಿ. ಹುಣಸೆಹಣ್ಣು ಹೆಸ್ರು ಹೇಳಿದ್ರೆ ಸಾಕು, ಬಾಯಲ್ಲಿ ನೀರು ಬಂದ್ಬಿಡತ್ತೆ ನನಗಂತೂ ಅಷ್ಟು ಇಷ್ಟ. ಈಗ ತಿಂತೀನಿ ನಾನಂತೂ ಇದನ್ನು. ಊಟ ಇನ್ನೂ ಆಗಿಲ್ಲ. ದ್ವಾರಣ್ಣಿದು ನೋಡಿ ಇಲ್ಲಿ ಹೀಗಿದೆ ದ್ವಾರಣ್ಣಿದು. ಇದು ಪೂರ್ತಿ ಹಣ್ಣಾಗಿರೋದು. ಎರಡು ಒಂದೇ ಗಿಡದ್ದು ನೋಡಿ ಹೆಂಗೆ ಚೇಂಜಸ್ ಇದೆ ಅಂತ. ಇಷ್ಟ ಆಯ್ತಾ? ಎಷ್ಟು ಮಾಡ್ಲಾ? ಸಕ್ಕರೆ.
ಚೆನ್ನಾಗಿ ಸಾಕು.
ಹಾಂ,
ಏನಾರ ಅಂದರೆ ಮುನ್ಸ್ಕೊಂಡು ಕೂತ್ಕೊಳ್ಳಿದೆ.
ನಾನಾ
ಹ್ಞೂ, ಬಿಟ್ರೆ ಹಾಲು ಕೊಡೋ ಗಂಟ್ಲು ಬಿಡ್ತಿದ್ದಿಲ್ಲ.
ನಾನಾ
ಹ್ಞೂ ಕಣವ್ವ, ನಿಮ್ಮಮ್ಮ ಹಾಲು ನೋಡ್ಬಿಟ್ರೆ ಕೊಡಗಂಟ್ಲು ಬಿಡ್ತಿರ್ತೀರ. ಸುಡ್ಡೋ ಸುಡ್ಲಿ ಸುಡ್ಡೋ ಹ್ಞೂ, ಚೆನ್ನಾಗಿದೆ.
ಹೌದಾ?
ಚೆನ್ನಾಗಿದೆ ಚಿಕ್ಕದು.
ಫೈನಲಿ ಊಟಕ್ಕೆ ಕುತ್ಕೊತಾ ಇದ್ದೀವಿ ಎಲ್ಲ ಒಟ್ಟಿಗೆ. ಅಮ್ಮ ಮತ್ತು ಪ್ರೀತಿ ಬಡಿಸ್ತಾರೆ, ನಾನು ಎಲ್ಲ ಊಟಕ್ಕೆ ಕುತ್ಕೊತಾ ಇದ್ದೀವಿ. ಬಾಳೆದೆಲೆ ಊಟ, ಚಿಟ್ಟೆಗೆ ಎಲೆ ಚಿಟ್ಟೆ.
ಜಯ ಎರಡು ತಿಂಗಳು Nonveg ಬಿಟ್ಟಿದ್ದಾನೆ. ಅವನಿಗೆ ಮುಳುಗಾಯಿ ಆಲೂಗೆಡ್ಡೆ ಹಾಕಿ ಗೊಜ್ಜು ಮಾಡಿದ್ದಾರೆ, ಅದೊಂಚೂರು ಟೇಸ್ಟ್ಗೆ ಹಾಕಿಸ್ಕೊಂಡೆ, ಚೆನ್ನಾಗಿತ್ತು.
ನನಗೆ ಕಾಲು ಹಾಕು ಲೆಗ್ ಪೀಸ್ಗೆ. ನನಗೆ ಕಾಲು ಹಾಕು ಲೆಗ್ ಪೀಸಕ್ಕೆ.
ಏನಾದ್ರು ತಿಂತೀನಿ ಕಣೆ.
ಹಾಕು. ಚೆನ್ನಾಗಿಲ್ಲ ಕಣವ
ಅವರು ಅವ್ರಿಗೆ ಇಲ್ಲ, ಆಮೇಲೆ ಒಂದ್ ಸ್ವಲ್ಪ ಅಜ್ಜಿಗೆ ಒಂಚೂರು ಬಿಡು.
ಸಾರು. ಹಾಂ,
ಕುಮಾರ್ ಕೇಳಾಕ.
ಇದು ನೋಡಿ, ಇದು ಗಾಂಧಾರಿ ಮೆಣಸಂತೆ.
ಚುರುಕು ಮೆಣಸಿನ್ಕಾಯಿ ಅಂತನೂ
ಹ್ಞೂ, ಅದೇ ಪುಟ್ ಪುಟಾಣಿ, ತುಂಬ ಖಾರ ಇರುತ್ತಲ್ಲ ಅಲ್ವಾತೆ? ಹ್ಞೂ, ನೋಡಿ, ಇದೆ ಗಾಂಧಾರ ಮೆಣಸು.
ಐತಲ್ಲ, ಅದು ಹಾಕೊಂಡು
ಹ್ಞೂ ಹ್ಞೂ ನಾನು ಇದನ್ನು ಬೀಜ ಹಾಕ್ಲಿಕ್ಕೆ ಇಸ್ಕೊಂಡು ಹೋಗ್ತಾ ಇದ್ದೀನಿ.
ಬೇಕಾದ್ರೆ ಚಟ್ನಿಗೆ ಹಾಕೊಂಡು.
ಹ್ಞೂ ಹ್ಞೂ
ಇದು ತಂಪು ಕೂಡ.
ಇಲ್ಲ, ಅಮ್ಮ ಟೀ ಮಾಡ್ತಿದ್ದಾರೆ, ಈಗ ಟೀ ಕುಡ್ಕೊಂಡು ಹೊರಡೋದಷ್ಟೇ. ಎಂಥ ಮೆಣಸತ್ತೆ ಇದು?
ಅದು ಊರ್ ಮೆಣಸು ಅಂತ.
ಊರು ಮೆಣಸಾ ಇದು?
ಅದು ಆರ್ನೂರು ರೂಪಾಯಿಂದ ಆರ್ನೂರ ಐವತ್ತು ಕೆ ಜಿಗೆ ಅದು.
ಇದು ಹಾಂ
ಹಾಂ, ಇದು ಜಾಸ್ತಿ ಮಸಾಲೆ ಜಾಸ್ತಿ ಆಯ್ತದೆ, ದಪ್ಪ ಬರ್ತದೆ ಸಾರು.
ಹ್ಞೂ ಹಾಂ, ಹ್ಞೂ ಇವೆರಡು ಬೀಜಗಳು ಹಾಕಿದ್ರೆ ಬರುತ್ತಾ?
ಇದು ಗುಳ್ಳ ಮೆಣಸು ಅಂತ, ಅದು ಟೇಸ್ಟ್ ಇರ್ತದೆ.
ಬೀಜ ಹಾಕಿದ್ರೆ ಬರುತ್ತಾ?
ಹಾಂ.
ಫೈನಲಿ ಚನ್ನರಾಯಪಟ್ಟಣಕ್ಕೆ ಬಂದ್ವಿ. ಪ್ರೀತಿಯವ್ರು ಕರ್ಕೊಂಡು ಬಂದರು, ನಾನು ಒಬ್ಬಳೇ ಬಂದಿದ್ದು. ಅಮ್ಮ ಜಯಂತ್ ಅಲ್ಲೇ ಉಳ್ಕೊಂಡ್ರು. ನನಗೆ ಹೋಗುವಾಗಲೇ ಬಸ್ಸಲ್ಲಿ ಹೋಗಿದ್ದು ಎಕ್ಸ್ಪೀರಿಯೆನ್ಸ್ ಆಗ್ಬಿಡ್ತಲ್ಲ, ಸಿಕ್ಕಾಪಟ್ಟೆ ರಶ್ಶು, ಮಗು ಕರ್ಕೊಂಡು ಹೋಗಿ ಬರೋದಕ್ಕಾಗಲ್ಲ ಅಂತ ಅನ್ನಿಸ್ಬಿಡ್ತು. ಹಂಗಾಗಿ ಉಳ್ಕೊಳ್ಳಿಲ್ಲ, ನಾನು ಬಂದುಬಿಟ್ಟೆ ಇವ್ರ ಜೊತೆ. ಇವ್ರು ನನ್ನನ್ನು ಬಿಟ್ಟು ಬೆಂಗ್ಳೂರಿಗೆ ಹೊರಟ್ರು. ದೇವರಾಜು ಬಂದಿದ್ದಾರೆ, ಊರಿಗೆ ಹೋಗಿದ್ದಾರೆ. ಅವರು ಲೇಟಾಗಿ ಬರ್ತೀನಿ ಅಂತಾರೆ. ಅವ್ರು ಬರೋದ್ರಲ್ಲ ನಾನು ಮುದ್ದೆ ಮಾಡ್ತೀನಿ. ಊರಿಂದ ಸ್ವಲ್ಪ ಸಾಂಬಾರು ತೊಗೊಂಡು ಬಂದಿದ್ದೀನಿ. ಈಗ ಸಿಗ್ನಲಲ್ಲಿ ನಿಂತ್ಕೊಂಡು ಡೈರೆಕ್ಟ್ ಮನೆಗೆ ಬಂದ್ವಿ. ನೋಡ್ತಾ ಇರ್ಬೋದು, ಸಿಕ್ತು ನಮ್ಮ ಮನೆ. ಪ್ರೀತಿ ಹೋಗ್ಬೇಕಾದ್ರೆ ಎಷ್ಟು ಅಳ್ತಾಳೆ ಗೊತ್ತಾ ಚಿಟ್ಟೆ.
ಬಾಯ್ ಮಗ್ನೆ, ಅಳ್ಬಾರ್ದು. ಹ್ಮ್ ಬಾಯ್ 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 ಬಂಗಾರ.
ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಹೇಗೆ ಸಾಕ್ತು ಅಂತ. ತಾತನ ಮನೆ ವ್ಲಾಗು, ಅಕ್ಕಿಯಬಾಳಿಂದು ಹೊಳೆ ಸ್ನಾನ ಆಗಿರ್ಬೋದು, ದೇವ್ರ ದರ್ಶನ ಆಗಿರ್ಬೋದು, ಬೇಲ್ಪುರಿ, ಊಟ, ಹಾಗೆ ಹುಣಸೆ ಹಣ್ಣು ಎಲ್ಲ ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ಇಷ್ಟವಾದರೆ ಒಂದು ಲೈಕ್ ಕೊಡಿ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಸೆಲೆಕ್ಷನ್ ಮಾಡೋದು ಮರಿಬೇಡಿ. ಇದಾಗಿತ್ತು ಇವತ್ತಿನ ವ್ಲಾಗ್. ನಮಸ್ಕಾರ, ಬಾಯ್.